ನಿಮ್ಮ ಪಾತ್ರದ ಬಗ್ಗೆ ಏನೋ ಹೇಳೋದಾದ್ರೆ?
ಅದೇ ಡೈರೆಕ್ಟರ್ ಸರ್ ಹೇಳ್ದಂಗೆ ಈ ಮೂವಿಯಲ್ಲಿ ಎರಡು ಶೇಡ್ ತೋರಿಸಿದ್ದಾರೆ. ಮೊದಲನೇ ಮೂವಿಯಲ್ಲೇ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟು, ಇಲ್ಲಮ್ಮ ನೀನು ಮಾಡ್ತೀಯಾ ಮಾಡು ಅಂತ ಹೇಳಿ ಮಾಡಿಸಿದ್ದಾರೆ. ಎರಡು ಶೇಡ್, ಎರಡೂ ತುಂಬ ಎಕ್ಸ್ಟ್ರೀಮ್, ಬೇರೆ ಬೇರೆ ಶೇಡ್ಸು. ಅದೇ ಒಂದು ತುಂಬ ಸಾಫ್ಟ್ ಕ್ಯಾರೆಕ್ಟರು, ಒಂದು ಫುಲ್ ರಗಡ್ ಕ್ಯಾರೆಕ್ಟರು. ನನ್ನ ನೋಡಿ ನೀನು ಮಾಡ್ತೀಯಾ ಅಮ್ಮ ಅಂತ ಹೇಳಿ ಕರ್ಕೊಂಡ್ರಲ್ಲ, ಅದಕ್ಕೆ ನಾನು ಯಾವತ್ತಿಗೂ ಚಿರಋಣಿ. ಆ, ಅದು ಬಿಟ್ಟರೆ ನನ್ನ ಹೀಗೆ ಒಂದು ನಾಟಕದಲ್ಲಿ ನೋಡಿಬಿಟ್ಟು ನಮ್ಮ ಸರ್ರು ಇನ್ಯಾರ ಹತ್ರನೂ ನನ್ನ ನಂಬರ್ ಈಸ್ಕೊಂಡು, ಇಲ್ಲ ಈ ಹುಡುಗಿ ಬೇಕು ಅಂತ ಹೇಳಿ, ನಾನು ಡೈರೆಕ್ಟ್ ಸರ್ನ ನೋಡಿದ್ದೆ ಸೆಟ್ಟಲ್ಲಿ. ಅದಕ್ಕೆ ಮುಂಚೆ ನೋಡೇ ಇಲ್ಲ. ಡೈರೆಕ್ಟ್ ಸೆಟ್ಗೆ ಕರ್ಕೊಂಡು ಬಂದು, ಇಲ್ಲ ನೀವು ಕಾಸ್ಟ್ಯೂಮ್ ಹಾಕೊಂಡು ಬಂದ್ಬಿಡಿ, ನಾನು ನಿಮಗೆ ಸ್ಟೋರಿ ಹೇಳ್ತೀನಿ ಅಂತಾನೆ ಹೇಳಿದ್ದು. ಅಷ್ಟು ನಂಬಿಕೆ ಇಟ್ಟು ನನಗೆ ನನಗೆ ಈ ಪಾತ್ರ ಕೊಟ್ಟಿದ್ದಾರೆ. ಅದಕ್ಕೆ thank you so much sir. ಏನೋ ಒಂದು ಒಳ್ಳೆ ಸಕ್ಸಸ್ ಕಾಣಲಿ, ಇಡೀ ಟೀಮ್ ಒಳ್ಳೆ ಸಕ್ಸಸ್ ಕಾಣಲಿ ಅಂತ ಪ್ರೇ ಮಾಡ್ತಾ ಇದ್ದೀನಿ. Thank you. ಹೌದು ಸರ್, ಮೊದಲನೇ ಸಿನಿಮಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.